ramanagara ಐಜೂರು ವೃತ್ತದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಚುನಾವಣೆ ಮುಗಿತಾ ಇದ್ದಂತೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿ ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರು ಕಿವಿಯಲ್ಲಿ ಹೂವು ಮತ್ತು ಕೈಯಲ್ಲಿ ಚಿಪ್ಪು ಹಿಡಿದು ramanagara ಐಜೂರು ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಎತ್ತಿನ ಗಾಡಿಯೊಂದಿಗೆ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸ್ವಲ್ಪ ಸೈಡ್ ದಯಮಾಡಿ ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಒಂದ್ ನಿಮಿಷ. ದಯಮಾಡಿ ಇಲ್ಲಿ ಮುಂದೆ ನಿಂತಿರೋ ಸ್ವಲ್ಪ ಹಿಂದಕ್ಕಾಗಿ, ಎತ್ತಿನ ಗಾಡಿಗಾಗಿ ಸ್ವಲ್ಪ ವಿಶಾಲವಾಗಿ ಮುಂದೆ ಬನ್ನಿ.
ನೀವೇ ನೀವೇ ಹಿಂದೆ ಬರ್ರಿ.
ಭಾರತ್ ಮಾತಾ ಕಿ. ರೈತ ವಿರೋಧಿ ಹಾಗೂ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಉತ್ತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆಯನ್ನು ಮಾಡಿಕೊಂಡು ಇವತ್ತು ಜನತೆಗೆ ದ್ರೋಹವನ್ನು ಮಾಡ್ತಿರ್ತಕ್ಕಂಥ ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಪತ್ರಿಕೆಯಲ್ಲಿ ನೋಡಿದ್ರೆ ಈಗ ಬರ್ಬೇಕಾದ್ರೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದು, ಒಂದು ಕಡೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಲೋಕಸಭೆಗೆ ಜನ ಚೆಂಬನ್ನು ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಲೋಕಸಭೆಗೆ ಈ ಭಾಗದ ಜನ ಡಿ ಕೆ ಶಿವಕುಮಾರ್ಗೆ ಚೆಂಬನ್ನ ಕೊಟ್ಟಿದ್ದಾರೆ. ಇವತ್ತು ನೀವು ರಾಜ್ಯದ ಜನತೆಗೆ ಚೆಂಬನ್ನ ಕೊಡ್ಲಿಕ್ಕೆ ಕೊಟ್ಟಿದ್ದೀರಾ, ಚಿಪ್ಪನ್ನ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಬೆಲೆ ಏರಿಕೆಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಜಂಟಿಯಾಗಿ ಸಂಯುಕ್ತವಾಗಿ ರಾಜ್ಯಾದ್ಯಂತ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಏರಿಸಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನ ಈ ತಕ್ಷಣವೇ ಇಳಿಸಬೇಕು. ನೀವು ದಕ್ಷಿಣ ಭಾರತಕ್ಕೆ ಕಂಪೇರ್ ಮಾಡಬಹುದು. ಬಿಜೆಪಿ ರಾಜ್ಯಗಳಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಎಷ್ಟಿದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಕಂಪೇರ್ ಮಾಡಿ ನೀವು ಹೇಳಿಕೆಯನ್ನು ಕೊಡಿ ಸಿದ್ದರಾಮಯ್ಯ. ದಯಮಾಡಿ ನೀವು ಸುಳ್ಳುಗಳನ್ನು ಹೇಳಬೇಡಿ ಅನ್ನತಕ್ಕಂಥ ಒಂದು ನಿಮ್ಮ ನೀತಿಯನ್ನು ಖಂಡಿಸಿ ನಮ್ಮ ಈ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಭೆಯನ್ನು ಉದ್ದೇಶಿಸಿ ರಾಜ್ಯ ಸರ್ಕಾರದ ಈ ಕೆಟ್ಟ ನೀತಿಗಳನ್ನ ಖಂಡಿಸ್ತಾ ಮುಂದಿನ ದಿನಗಳಲ್ಲಿ ಬೆಲೆ ಇಳಿಸ್ತಾ ಇದ್ರೆ ಮತ್ತೆ ಹೋರಾಟ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗ್ತದೆ ಅಂತ ಹೇಳಿ ಒಂದು ಕಿವಿ ಕೆಲಸವನ್ನು ಮಾಡಿದಂತ ನಮ್ಮ ರಾಜ್ಯ ಮುಖ್ಯಮಂತ್ರಿ ಅಶ್ವತ್ಥನಾರಾಯಣ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯದ ವಕ್ತಾರರ ಮತ್ತೊಬ್ಬರಾದಂತಹ ಮೋಹನ್ ಅವರು ಈ ಒಂದು ವಿಶ್ವಮೋಹನ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ನಮಸ್ಕಾರ ಸ್ನೇಹಿತರೆ, ಇದೇ ಚುನಾವಣೆ ಸಮಯದಲ್ಲಿ ನೀವೆಲ್ಲರೂ ನೋಡಿದ್ರಿ, ಇದೇ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಊರು ಊರಲ್ಲಿ ನಿಂತ್ಕೊಂಡ್ರು. ಏನಂತ ಬೆಲೆ ಏರಿಕೆ ಜಾಸ್ತಿ ಆಗ್ಬಿಟ್ಟೈತೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ, ಮೋದಿ ಜಾಸ್ತಿ ಮಾಡ್ಬಿಟ್ರು, ಮೋದಿ ಜಾಸ್ತಿ. ಇವತ್ತಿದೇ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದು ಏನು? ಯಾವಾಗ ಜನ ಇವರಿಗೆ ಚುನಾವಣೆಯಲ್ಲಿ ಬುದ್ಧಿ ಕಲಿಸಿ ಬರೀ ಒಂಬತ್ತೇ ಒಂಬತ್ತು ಸೀಟ್ ಕೊಟ್ಟು ಕರ್ನಾಟಕದಲ್ಲಿ ಹೀನಾಯವಾಗಿ ಸೋತದು, ಆ ಜನಗಳ ಮೇಲೆ ಸೇರ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಒಂದೊಂದು ಲೀಟರ್ಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಂಗಾರೆ ಅವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಬಾಯಿ ಪಡ್ಕೊಂಡಂತ ರಾಹುಲ್ ಗಾಂಧಿ ಎಲ್ಲಿ, ಸಿದ್ದರಾಮಯ್ಯ ಎಲ್ಲಿ, ಡಿ ಕೆ ಶಿವಕುಮಾರ್ ಎಲ್ಲಿ? ಇವರು ಎಂ ಬಿ ಪಾಟೀಲ್ ಹೇಳ್ತಾರೆ ಗ್ಯಾರಂಟಿಗಳು ಬೇಕು ಅಂದ್ರೆ ನಾವು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಹಂಗಾದ್ರೆ ಇದೇ ಸಿದ್ದರಾಮಯ್ಯ ಎರಡು ವರ್ಷದ ಕೆಳಗಡೆ ಅವರು ವಿರೋಧ ಪಕ್ಷದಲ್ಲಿ ಕೂತಿರ್ಬೇಕಾದ್ರೆ ನಮ್ ಸರ್ಕಾರದಲ್ಲಿ ಆರೋಪ ಮಾಡ್ಬಿಟ್ಟು ಪೆಟ್ರೋಲ್ ರೇಟ್ ಯಾಕೆ ಕಡಿಮೆ ಮಾಡಿಲ್ಲ ಕಡಿಮೆ ಮಾಡಿಲ್ಲ ಅಂತ ಹೇಳಿದ್ರು. ಇವತ್ತೇನಾಗಿದೆ ಅಂತ ಹೇಳಿದ್ರೆ ಒಂದೇ ಒಂದು ಕೆಲಸ ಆಗ್ತಿಲ್ಲ ರಾಜ್ಯದಲ್ಲಿ, ಎಲ್ಲೂ ಒಂದು ಶಂಕುಸ್ಥಾಪನೆ ನಡೀತಾ ಇಲ್ಲ, ಯಾವ್ದು ಒಂದು ಉದ್ಘಾಟನೆ ಆಯ್ತಾ ಇಲ್ಲ, ತೆರಿಗೆ ಮಾತ್ರ ಎಲ್ಲಾ ಕಲೆಕ್ಷನ್ ಮಾಡ್ಕೊಂತವ್ರೆ. ಅಷ್ಟ್ ಮಾಡೋದು ಸಾವಿರಾರು ಕೋಟಿ ಸಾಲ ಜನರ ತಲೆ ಮೇಲೆ ಹೊರ್ಸವ್ರೆ. ಇಷ್ಟು ಸಾಲ ಹೊರ್ಸಿದ್ರು ಕೂಡ ಎಲ್ಲೋಯ್ತು ಇಲ್ಲಿಂದ ಬಂದಿರೋ ಹಣ? ಇದಕ್ಕೆ ಅವರು ಉತ್ತರ ಕೊಟ್ಟೇಬೇಕು. ಗ್ಯಾರಂಟಿಗೋಸ್ಕರ ಇವತ್ತು ಸರಿಯಾಗಿ ಅಲ್ಲೂ ಕೊಡ್ತಾ ಇಲ್ಲ ಹಣ. ಒಂದ್ ತಿಂಗಳು ಕೊಟ್ಟರೆ ಒಂದ್ ತಿಂಗಳು ಕೊಟ್ಟಿರಲ್ಲ, ಮಕ್ಳು ಕೈ ಹಿಡಿತಾ ಇಲ್ಲ, ಹೆಣ್ಮಕ್ಳು ಕೈ ಹಿಡಿತಾ ಇಲ್ಲ, ಏನೂ ಮಾಡಿದ್ರೆ ಇವತ್ತು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿಕೊಂಡು ಇವತ್ತು ತಿನ್ನೋ ಊಟಕ್ಕೆ, ತರಕಾರಿಗೆ, ಹಣ್ಣು ಹಂಪಲು ಎಲ್ಲಾದ್ರೂ ರೇಟ್ ಜಾಸ್ತಿ ಮಾಡುವಂತ ಕೆಲಸನ ಪ್ರತಿನಿತ್ಯ ಮಾಡುವಂತ ಸರ್ಕಾರ ಈ ಭ್ರಷ್ಟ ಸರ್ಕಾರ ಮಾಡ್ತಾ ಇದೆ. ನಾನು ಒಂದಿಷ್ಟು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಒಂದು ಲೀಟರ್ ಪೆಟ್ರೋಲ್ಗೆ ಹತ್ತು ರೂಪಾಯಿ, ಡೀಸೆಲ್ ಐದು ರೂಪಾಯಿ ಕಡಿಮೆ ಮಾಡಿದ್ರು. ಅದೇ ಅವತ್ತು ರಾಜ್ಯದಲ್ಲಿ ಪೆಟ್ರೋಲ್ ಏಳು ರೂಪಾಯಿ, ಡೀಸೆಲ್ ಐದು ರೂಪಾಯಿ, ಒಟ್ಟು ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿ ಕಡಿಮೆ ಮಾಡಿದ್ರು. ಸರ್ಕಾರಕ್ಕೆ ಬಂದು ಎಲ್ಲ ರೇಟ್ ಜಾಸ್ತಿ ಮಾಡಿ ಇವತ್ತು ಜನಗಳು ಹೊಟ್ಟೆ ಮೇಲೆ ಬರೆ ಎಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರೈತರು ಹೊಟ್ಟೆ ಮೇಲೆ ಬರೆ ಎಳಿತಾ ಇದ್ದಾರೆ, ಬಡವ್ರ ಮೇಲೆ ಬರೆ ಎಳಿತಾ ಇದ್ದಾರೆ, ಹೆಂಗಸರು ಮಕ್ಕಳು ಯಾರು ಅಂತ ನೋಡಿದ್ರೆ ಇವತ್ತು ಪೆಟ್ರೋಲ್ ಡೀಸೆಲ್ ರೇಟ್ ಬೆಲೆ ಏರಿಕೆ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರು ಏನಾದ್ರೂ ಕಡಿಮೆ ಮಾಡಿಲ್ಲ ಅಂತಂದ್ರೆ ಬಿಜೆಪಿ ಜೆಡಿಎಸ್ ನೇತೃತ್ವ ಇಡೀ ರಾಜ್ಯದಲ್ಲಿ ಗಲ್ಲಿಲಿ, ತಾಲೂಕು ಮಟ್ಟದಲ್ಲಿ, ಮನೆ ಮನೆಗಳಲ್ಲಿ ಹೋರಾಟ ಆಗುತ್ತೆ. ಜನಗಳ ಸ್ವತಃ ದಂಗೆ ಎದ್ದು ಈ ಸರ್ಕಾರ ಅತಿ ಶೀಘ್ರದಲ್ಲೇ ಮನೆ ಕಳಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಬಿಜೆಪಿ ಮತ್ತೆ ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ನಮಸ್ಕಾರ ಮಾಡ್ತಾ, ಬಂಧುಗಳೇ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮೂರು ರೂಪಾಯಿ ಮೂರುವರೆ ರೂಪಾಯಿ ಏನ್ ಹೆಚ್ಚಿಗೆ ಮಾಡಿದೆ, ಇವತ್ತು ದಿವಾಳಿ ತಂದ ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಸರ್ಕಾರ ದುಡ್ಡು, ಜನರ ದುಡ್ಡು ಪಡೆದು ಇಲ್ಲಿ ತಗೊಂಡೋಗಿ ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ಮಾಡುವ ಮೂಲಕ ಬೇರೆ ರಾಜ್ಯದಲ್ಲಿ ಎಲೆಕ್ಷನ್ ಮಾಡೋದಕ್ಕೋಸ್ಕರ ಇವರು ದುಡ್ಡು ಮಾಡೋದಕ್ಕೋಸ್ಕರ ಎಲ್ಲಾ ಬೆಲೆಗಳನ್ನು ಹೆಚ್ಚಿಗೆ ಮಾಡಿಕೊಂಡು ಅವರ ಭ್ರಷ್ಟತೆಯನ್ನು ತೋರಿಸ್ತಾ ಇದೆ. ಇವತ್ತು ಟ್ರಸ್ಟ್ಗಳಿಗಾಗ್ಬೋದು, ಯಾವ್ದಾದ್ರು ಒಂದು ಸಹಕಾರಿ ಬ್ಯಾಂಕ್ಗಳಿಗೆ ಇಂಥವ್ರಿಗೆ ಹಣವನ್ನ ವರ್ಗಾವಣೆ ಮಾಡುವ ಮೂಲಕ ಅವರು ತನ್ನ ಭ್ರಷ್ಟತೆಯನ್ನು ಕಾಂಗ್ರೆಸ್ ಸರ್ಕಾರ ಮೆರಿತಾ ಇದೆ. ಬಂಧುಗಳೇ, ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಜನಗಳು, ಬಡವರು ಯಾರು ಕೂಡ ನೆಮ್ಮದಿಯಾಗಿ ಜೀವನ ಮಾಡುವಂತ ಪರಿಸ್ಥಿತಿ ಕೊಡೋದಿಲ್ಲ ಇವರು. ಆಮೇಲೆ ಉಗ್ರಗಾಮಿತ್ವವನ್ನು ಕೂಡ ಇವರು ಬೆಂಬಲಿಸ್ತಾ ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಅನ್ನೋದು ಒಂದು ಉಗ್ರಗಾಮಿಗಳ ಪರವಾಗಿ ನಿಂತು ಅವರ ಪರವಾಗಿ ಕೆಲಸವನ್ನು ಮಾಡ್ತಂತ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಜನ ಮತ್ತೆ ನಮ್ಮ ದೇಶದ ಜನ ತಕ್ಕ ಪಾಠ ಕಲಿಸೋದು ಕೂಡ ಇವತ್ತು ಈ ಕಾಂಗ್ರೆಸ್ ಬುದ್ಧಿ ಕಲಿದೆ. ಇವತ್ತು ಹೆಚ್ಚಿಗೆ ಎಲ್ಲ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡುವ ಮೂಲಕ ಅವರು ದುಷ್ಟತನನ ಮತ್ತೆ ಬಡವರ ಪರವಾಗಿ ನಾವಿಲ್ಲ, ನಾವೇನಿದ್ರು ದುಡ್ಡು ಮಾಡೋದಕ್ಕೋಸ್ಕರ ಬಂದಿರೋದು, ಅಧಿಕಾರ ನಮ್ಗೆ ಏನಿದ್ರು ದುಡ್ಡು ಮಾಡೋದಕ್ಕೆ, ಅಧಿಕಾರ ಏನಿದ್ರು ಅಧಿಕಾರಿಗಳನ್ನ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಅಷ್ಟೇ ಅಂತ ಹೇಳಿ ಅವರು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಬಂಧುಗಳೇ, ಮುಂದಿನ ದಿನದಲ್ಲಿ ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಬೇಕು. ನಾವೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಎಲ್ಲ ಬಡವ ಜನಗಳು ಇರ್ಬೋದು, ನಮ್ಮ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ಹೋರಾಟಗಳನ್ನು ಮಾಡುವ ಮೂಲಕ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತಾಕಲು ಮಾತ್ರ ಬಡವರು ಬದುಕಕ್ಕಾಗೋದು. ಅದರಲ್ಲೂ ನಮ್ಮ ಹಿಂದುಳಿದ ಜನಾಂಗದ ದುಡ್ಡು ಕೂಡ ಇವತ್ತು ಅವರು ದುಡ್ಡನ್ನು ಕೂಡ ತಿಂದು ತೇಗಿ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ. ಈ ಮೂರು ರೂಪಾಯಿ ಕೂಡ ತಗೊಂಡೋಗಿ ಏನು ಮಾಡಲ್ಲ, ಯಾವುದೇ ಒಂದು ಅಭಿವೃದ್ಧಿ.